ಜಗತ್ತು ಸೃಷ್ಟಿಯಾದಾಗಿನಿಂದ ಯಾವುದನ್ನು ನಾವು ಪಾಲಿಸಿಕೊಂಡು ಬಂದಿದ್ದೇವೆಯೋ ಅದು ಧರ್ಮ ಎನಿಸಿಕೊಳ್ಳುತ್ತದೆ. ಯಾವ ವ್ಯವಸ್ಥೆಯು ಯಾವ ಚರ್ಯೆಯು ಲೋಕದ ಒಳ್ಳೆಯದರ ಸಾಧಕವಾಗಿ ಪ್ರಯೋಜನವಾಗುವಂತೆ ಸ್ವಜೀವನವನ್ನು ವಿಸ್ತಾರಪಡಿಸುವುದೇ ಧರ್ಮ ಎನಿಸಿಕೊಳ್ಳುತ್ತದೆ. ಪಾರಭಾಷಿಕ ಅರ್ಥದಲ್ಲಿ ಜಗತ್ತಿನ ಎಲ್ಲಾ ಜನಸಮೂಹವೂ ಧರ್ಮ ಎಂದೇ ಪದ ಪ್ರಯೋಗಿಸಿದ್ದಾರೆ. ಎಲ್ಲ ಧರ್ಮಗಳ ಮೂಲ ಸನಾತನ ಎಂಬ ಪದದಿಂದಲೇ ಪ್ರಾರಂಭವಾಗುತ್ತದೆ. ಅವರವರ ಧರ್ಮ ಅವರವರ ಕರ್ಮ ಏನೆಂದು ಅವರೇ ಕಂಡುಕೊಳ್ಳಬೇಕು. ಫಲವು ಕರ್ಮದಿಂದ ಬಂದದ್ದು, ಕರ್ಮವು ಧರ್ಮದ ವಿಧಿಯಿಂದ ಆದದ್ದು. ಜಗತ್ತಿನ ಎಲ್ಲಾ ಧರ್ಮಗಳ ಮೂಲದಲ್ಲಿಯೂ ಪಳೆಯುಳಿಕೆಯಾಗಿ ಉಳಿದದ್ದು ಈ ಸನಾತನ ಧರ್ಮ, ಸನಾತನ ಸಂಸ್ಕೃತಿ. ಇದರ ದ್ರಷ್ಟಾರರೇ ವಿಶ್ವಕರ್ಮನ ಪಂಚಮುಖದಿಂದ ಆವಿರ್ಭವಿಸಿದ ಪಂಚಬ್ರಹ್ಮರು, ಅವರಿಂದ ಆವಿರ್ಭವಿಸಿದ ಪಂಚಶಿಲ್ಪರ್ಷಿಗಳು. ಬಹುತೇಕ ಜಗತ್ತಿನ ಎಲ್ಲಾ ಧರ್ಮಗಳು ಶ್ರದ್ಧೆಯನ್ನು ಉಳಿಸಿಕೊಂಡು ಬೆಳೆದು ಬಂದಿದೆ ಮತ್ತು ಅದು ನಿಂತಿರುವುದು ನಂಬಿಕೆಯ ಆಧಾರದ ಮೇಲೆ. ಒಬ್ಬ ಧರ್ಮಿ ಹೇಳುತ್ತಾನೆ, ಎಲ್ಲೋ ಆಗಸದಾಚೆಯಲ್ಲೋ ಒಬ್ಬ ವ್ಯಕ್ತಿ ಕುಳಿತುಕೊಂಡು ಈ ಪ್ರಪಂಚವನ್ನು ಆಳುತ್ತಾನೆ ಎಂದು. ಇನ್ನೊಬ್ಬನು ಹೇಳುತ್ತಾನೆ, ತನಗೆ ತೋಚಿದ್ದನ್ನು ಮತ್ತು ತನ್ನ ಆಧಾರವೊಂದನ್ನು ಅನುಸರಿಸಿ ಅಂತ. ಈ ತೊಳಲಾಟ ಮತ್ತು ಸಾಮಾನ್ಯೀಕರಣದ ಫಲವಾಗಿ ಈ ಧರ್ಮ ಮತ್ತು ತಾತ್ವಿಕ ದರ್ಶನಗಳಿಗೆ ಹಲವು ಸಿದ್ಧಾಂತಗಳು ಹುಟ್ಟಿಕೊಂಡವು, ಭಿನ್ನ ಭಿನ್ನ ಪಂಥಗಳು ಹುಟ್ಟಿಕೊಂಡವು. ಇಲ್ಲಿ ಬೋಧಕರೆಲ್ಲರೂ ದೇವರನ್ನು ಅವರವರ ಭಾವನಾತ್ಮಕ ತಳಹದಿಯಲ್ಲಿ ಕಂಡರು ಮತ್ತು ಅದರ ಅನಂತತೆಯನ್ನು ದರ್ಶಿಸಿದರು ಮತ್ತು ತಾವು ಏನನ್ನು ಕಂಡರೋ ಅದನ್ನು ಬೋಧಿಸಿದರು. ಅವರ ಅನುಭವವೆಲ್ಲ ಪುರಾತನ ಪಳೆಯುಳಿಕೆಯಾಯಿತು. ಈ ಪ್ರಪಂಚದಲ್ಲಿ ಯಾವುದಾದರೊಂದು ಜ್ಞಾನದ ಅನುಭವದ ಹಿಂದೆ ಸಾಕಷ್ಟು ಪರಿಶ್ರಮವಿದೆ. ಆದರೆ ಪ್ರಪಂಚದಲ್ಲಿ ದೇವರ ಹೆಸರಲ್ಲಿ ನಡೆದಷ್ಟು ರಕ್ತಪಾತಗಳು ಬೇರೆ ವಿಚಾರಕ್ಕೆ ನಡೆದಿಲ್ಲ. ಯಾಕೆಂದರೆ ಜನರು ಧರ್ಮದ ಮೂಲಕ್ಕೆ ಹೋಗಲಿಲ್ಲ. ತಮ್ಮ ಪೂರ್ವಿಕರ ಆಚಾರ ವಿಚಾರಗಳನ್ನು ಹೇಳಿಕೊಂಡು ನಡೆಯುವುದರಲ್ಲಿಯೇ ತೃಪ್ತರಾದರು. ಇಂದಿಗೂ ಹಾಗೇ ನಡೆಯುತ್ತಿದೆ ಮತ್ತು ಮುಂದಿನವರು ಕೂಡ ಹಾಗೆಯೇ ನಡೆಯಬೇಕೆಂದು ಒತ್ತಾಯಪಡಿಸ ಬಯಸುತ್ತಾರೆ. ಯಾಕೆಂದರೆ ನಾವು ಉಪಾಸಕರ ವಿಕಾಸವನ್ನು ಒಪ್ಪಿಕೊಳ್ಳುತ್ತೇವೆಯೇ ವಿನಃ ಉಪಾಸ್ಯದ ವಿಕಾಸವನ್ನು ಒಪ್ಪಿಕೊಳ್ಳುವುದಿಲ್ಲ. ನಮ್ಮ ಕಲ್ಪನೆಗೆ ಅದರ ಹಿಂದಿರುವ ಸತ್ಯವು ಗೋಚರಿಸುವುದಿಲ್ಲ. ಒಳ್ಳೆಯದು ಮತ್ತು ಕೆಟ್ಟದರ ಹಿಂದಿರುವ ವಿರೋಧಾಭಾಸಗಳು ನಮ್ಮ ಅರಿವಿಗೆ ಬರುವುದಿಲ್ಲ. ಉನ್ನತ ಆಶಯ ಹೊಂದಿರುವ ಪ್ರತಿಮತವು ಕಾಲಾಂತರದಲ್ಲಿ ದುರ್ದೆಸೆಯನ್ನು ಹೊಂದಿರುವುದನ್ನು ನಮ್ಮ ಇತಿಹಾಸ ಸಾರಿ ಹೇಳುತ್ತದೆ. ಕಾರಣ ಧಾರ್ಮಿಕ ಮೂಢನಂಬಿಕೆ. ಪುರಾಣಗಳಲ್ಲಿ ಸಾರುವುದು ಮಾನವನು ತನ್ನ ಉಚ್ಛ್ರಾಯ ಸ್ಥಿತಿಯಿಂದ ಈಗ ಭ್ರಷ್ಟನಾಗಿರುವನು ಎಂದು. ನಮ್ಮ ಋಷಿಗಳಿಗೆ ಸಣ್ಣ ವಿಚಾರಗಳನ್ನು ಇಟ್ಟುಕೊಂಡು ಕಾಯುವುದಕ್ಕಾಗಲಿ ಸಮಯವಿರಲಿಲ್ಲ. ನಮ್ಮ ವೇದಗಳು ಯಾರಿಂದ ಬಂದವೋ ಅವುಗಳ ತತ್ವಗಳನ್ನು ಕಂಡುಹಿಡಿಯುವುದರಲ್ಲಿ ಆಸಕ್ತರಾಗಿದ್ದರು.
ಅವುಗಳ ಅಂತರಾಳಕ್ಕೆ ಇಳಿಯುವುದರಲ್ಲಿ ಆಸಕ್ತರಾಗಿದ್ದರು. ವಿಚಾರ ನೋಡಿದರೆ ಯಾವುದೋ ಅಂತರಾಳದ ಧ್ವನಿಯೊಂದು ಅವರನ್ನು ಕರೆಯುವಂತೆಯೇ ಇತ್ತು. ನಾವು ಯಾವುದನ್ನು ಆಧುನಿಕ ವಿಜ್ಞಾನ ಎನ್ನುತ್ತೇವೆಯೋ ಅದು ಅವರ ಉಪನಿಷತ್ತುಗಳಲ್ಲಿ ಆಗಲೇ ಪ್ರಸಾರಪಟ್ಟಿದೆ. ಆದರೆ ಬ್ರಾಹ್ಮಣ ತತ್ವದಲ್ಲಿ ಭೇದ ಹುಟ್ಟಿದಾಗ ಧರ್ಮದ ಹಾದಿಯಲ್ಲಿ ಆಧ್ಯಾತ್ಮ ಎರಡು ಮಾರ್ಗವಾಗಿ ಹರಿಯತೊಡಗಿತು. ವಿಭಿನ್ನ ಧಾರ್ಮಿಕ ಭಾವನೆಗಳು ಮಾನವನಲ್ಲಿ ವ್ಯಕ್ತವಾಗ ಹೊರಟವು. ಏಕ ಈಶ್ವರನ ಭಾವನೆಯಿಂದ ಕಾದಾಡುವ ದೇವರುಗಳು ಮಾನವನ ಮನಸ್ಸಿನಲ್ಲಿ ಹುಟ್ಟಿದವು. ದೇವರುಗಳ ಸ್ವರೂಪ ಕೂಡ ಆಯಾಯ ಪಂಗಡಕ್ಕೆ ಸೀಮಿತವಾದವು. ಆ ಕಾಲದ ಮೂಲ ಪುರುಷರ ಸಂತತಿಯವರು ನಾವು ಎಂದು ಭಾವಿಸುವಂತೆ ಆಯಾಯ ಪಂಗಡದವರು ಆಯಾಯ ಪಂಗಡಕ್ಕೆ ಸೇರಿದ ದೇವರ ಸಂತತಿಯವರು ಎಂದು ಭಾವಿಸಹತ್ತಿದರು. ಅಂದಿನಿಂದ ಇಂದಿನವರೆಗೂ ಆಯಾಯ ಕುಲದೇವತೆಗಳ ವಂಶದವರು ತಾವು ಎಂದು ಹೇಳಿಕೊಳ್ಳುವರು. ಈ ಮಧ್ಯದಲ್ಲಿ ಸೂರ್ಯವಂಶ ಚಂದ್ರವಂಶವೂ ಬಂತು. ಕುಲಭಾವನೆ ಬೆಳೆದಂತೆ ಸಮಾಜವೆಂಬ ಸಣ್ಣ ಸಾಮೂಹಿಕ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಆರಾಧನೆಗೆ ಅರ್ಹವಾದ ದೇವರು ಕೇವಲ ಶಕ್ತಿಯ ಸಂಕೇತವಾಗಿರಲಿಲ್ಲ, ಅದಕ್ಕೂ ಮೀರಿದ ಮತ್ತೊಂದು ಇರಬೇಕಿತ್ತು. ಆ ದೇವರು ನೀತಿವಂತನೂ ಆಗಿರಬೇಕಿತ್ತು. ಧರ್ಮದ ಗ್ರಂಥಗಳಲ್ಲೂ ಆಧ್ಯಾತ್ಮಿಕ ಭಾವನಾ ವಿಕಾಸಕ್ಕೆ ತಕ್ಕಂತೆ ಕೆಲ ಮಾರ್ಪಾಡುಗಳಾದವು. ಕೆಲ ಸಂಹಿತೆಯಲ್ಲಿ ರುದ್ರನನ್ನು ವರ್ಣೀಕರಿಸಿ ಕೆಲವು ಮಂತ್ರಗಳಲ್ಲಿ ರುದ್ರನೇ ಸಕಲಕ್ಕೂ ಕಾರಣ ಪುರುಷನೆಂತಲೂ ಹೇಳಲಾಗಿದೆ. ಇದನ್ನೇ ಪ್ರಮಾಣೀಕರಿಸಿ ಅನೇಕ ಶೈವ ಪಂಡಿತರು ಹುಟ್ಟಿಕೊಂಡರು. ಇನ್ನು ಕೆಲ ಕಡೆ ನಾರಾಯಣನ ಕುರಿತ ಮಂತ್ರಗಳು ಕಾಣುತ್ತದೆ. ನಾರಾಯಣನೇ ಪರಮಪುರುಷ ಎಂದು ವ್ಯಕ್ತವಾಗಿದೆ. ಇದನ್ನೇ ಪ್ರಮಾಣೀಕರಿಸಿ ವೈಷ್ಣವ ಪ್ರವರ್ತಕರು ಹುಟ್ಟಿಕೊಂಡರು. ಮುಂದುವರಿದಂತೆ ಇತಿಹಾಸ, ಪುರಾಣ ಕಾವ್ಯಗಳಲ್ಲಿ ಶಿವ ವಿಷ್ಣುವಿನ ಚಿತ್ರಣವು ಸಹಸ್ರ ಸಹಸ್ರಕವಾಗಿ ವರ್ಣಿಸಲ್ಪಟ್ಟಿತು. ಪಂಚಭೂತಾದಿಗಳು ಅಂತ ನಾವು ಕರೆಯುವ ಅಗ್ನಿ ವಾಯುಗಳು ದೇವತೆಗಳಾಗಿ ವರ್ಣಿಸಲ್ಪಟ್ಟರು. ಇಂತಹ ಲೌಕಿಕ ಸಾಹಿತ್ಯಗಳಲ್ಲಿ ವಿಶ್ವಕರ್ಮನು ಜಗತ್ ನಿರ್ಮಾಣ ಕಾರಣನು ಪರಮ ಪುರುಷನು ಎಂದು ಎಲ್ಲೂ ವರ್ಣಿಸಲ್ಪಟ್ಟಿಲ್ಲ. ಕೇವಲ ವಿಶ್ವಕರ್ಮನು ಈ ದೇವತೆಗಳಿಗೆ ಶಸ್ತ್ರ, ರಥ, ಆಭರಣ ಹೀಗೆ ಬಗೆ ಬಗೆಯ ಶಿಲ್ಪಗಳನ್ನು ತಯಾರಿಸಿಕೊಡುವ ಶಿಲ್ಪಿಯಂತೆ ಬಿಂಬಿಸಲಾಯಿತು. ಇದರಿಂದಾಗಿ ಹಿಂದಿನ ವೇದಗಳಲ್ಲಿ ವಿದ್ಯುಕ್ತವಾಗಿ ಚಿತ್ರಿಸಿರುವ ವಿಶ್ವಕರ್ಮನ ಚಿತ್ರಣ ಹಲವು ಬಗೆಯಾಗಿ ಕಡೆಗಣಿಸಲ್ಪಟ್ಟಿತು. ಇದು ಧಾರ್ಮಿಕತೆಯ ಹುನ್ನಾರದಂತೆ ಕಂಡುಬರುತ್ತದೆ. ಇದಕ್ಕೆಲ್ಲ ಕಾರಣ ಋಷಿ ಪರಂಪರೆಯಲ್ಲಿನ ಬ್ರಾಹ್ಮಣ್ಯವೂ ಸಡಿಲವಾದದ್ದು. ಅನೇಕಾನೇಕ ಹೊರಗಿನ ವರ್ಣೀಯರು ಬ್ರಾಹ್ಮಣ ವರ್ಣಕ್ಕೆ ಸೇರಿಕೊಂಡಿದ್ದು. ಈ ಕಾರಣದಿಂದ ಮೂಲ ಋಷಿ ಪರಂಪರೆಯೊಳಗೆ ದ್ರಷ್ಟಾರರಾದವರು ಅರ್ವಾಚೀನ ಋಷಿಗಳಾಗಿ ತಮ್ಮ ಸ್ಥಾನವನ್ನು ಬಿಟ್ಟುಕೊಡಬೇಕಾಗಿ ಬರುತ್ತೆ. ನಾವೆಲ್ಲ ಮಾಯೆಯ ದಾಸರು ನಿಜ. ಮಾಯೆಯೊಳಗೆ ಹುಟ್ಟಿ ಮಾಯೆಯೊಂದಿಗೆ ಜೀವಿಸುತ್ತಿದ್ದೇವೆ. ನಮ್ಮ ಬುದ್ಧಿ, ನಮ್ಮ ಸೌಂದರ್ಯ, ನಮ್ಮ ಮನಸ್ಸು ಕೂಡ ಒಂದು ರೀತಿಯಲ್ಲಿ ಸೆರೆಮನೆಯೇ ಆಗಿದೆ. ದೇವತೆಗಳು ರಾಕ್ಷಸರ ಚಿತ್ರಣದಿಂದ ಸಾಮಾನ್ಯ ಜನರಿಗೆ ಅದ್ವೈತ ಭಾವನೆಯ ಸಂಪರ್ಕಕ್ಕೆ ಬರಲು ಅವಕಾಶವೇ ಇಲ್ಲದಂತೆ ಬೋಧಿಸಲಾಯಿತು. ಮೊದಮೊದಲು ಕೆಲ ಮಂದಿಗೆ ಮಾತ್ರ ಇದು ತಿಳಿಯಿತು. ಅದನ್ನು ಅವರು ಕಾಡಿಗೆ ಒಯ್ದರು. ಇದು ಅರಣ್ಯಕಗಳೆಂದು ಹೆಸರಾಯಿತು.
ದೇವರ ದಯದಿಂದ ಬುದ್ಧನು ಬಂದು ಜನಸಾಮಾನ್ಯರಿಗೆ ಸುಲಭವಾಗಿ ತಿಳಿಯುವಂತೆ ಇದನ್ನು ಬೋಧಿಸಿದ. ಬಹುತೇಕರು ಬೌದ್ಧರಾದರು. ಇದಾದ ಹಲವು ವರ್ಷಗಳ ನಂತರ ಪುನಃ ಈ ಜಡವಾದವು ಮೂಢನಂಬಿಕೆ ಹರಡಿದಂತೆ ವೇದಾಂತ ತತ್ವಕ್ಕೆ ಮತ್ತೆ ಕಲಸು ಮೇಘರವಾಯಿತು. ಅಜ್ಞೇತಾವಾದಿಗಳು ದೇಶವನ್ನು ತಮ್ಮ ಸಂದೇಶಗಳತ್ತ ಸೆಳೆಯಲು ಹೊರಟರು. ಬುದ್ಧನ ಕಾಲ ನಂತರ ಮತ್ತೆ ಈ ಅದ್ವೈತ ತತ್ವವನ್ನು ಪುನಃ ಪ್ರಾಣ ಪ್ರತಿಷ್ಠೆ ಮಾಡಿದವರು ಶಂಕರಾಚಾರ್ಯರು. ಸಮಾಜವನ್ನು ಒಂದು ಸುವ್ಯವಸ್ಥಿತ ಸ್ಥಿತಿಗೆ ತಂದು ಜನರಿಗೆ ಸಮಂಜಸವಾಗಿ ಅದ್ಭುತ ರೀತಿಯಲ್ಲಿ ಅದ್ವೈತ ತತ್ವವನ್ನು ಕೊಟ್ಟರು. ಈಗ ನಾವು ಪವಿತ್ರವೆಂದು ಭಾವಿಸುವ ಪ್ರತಿಯೊಂದು ಆಚರಣೆಯು ಹಿಂದಿನ ಆಚರಣೆಗಳೇ. ಯಜ್ಞ ಎಂಬುದು ಈ ಗುಂಪಿಗೆ ಸೇರುತ್ತೆ. ಕಾಲಕ್ರಮೇಣ ಭಿನ್ನ ಮಾರ್ಗ ಕಂಡುಕೊಂಡರೂ ವಿಕಾಸವಾದದ ಭಾವನೆಯಲ್ಲಿ ಹಳೆಯದೆಲ್ಲವೂ ಪವಿತ್ರವಾಗಿಯೇ ಉಳಿದಿದೆ. ಕಾಲಕಾಲಕ್ಕೆ ಅದನ್ನು ಆಚರಿಸುತ್ತಿರುವುದು ಮತ್ತು ಪವಿತ್ರವೆಂದು ಭಾವಿಸುವುದು ಉದಾಹರಣೆಯಾಗಿದೆ. ಅನಂತರದಲ್ಲಿ ಒಂದು ಗುಂಪಿನವರು ಇದನ್ನು ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡರು. ಅವರೇ ಪುರೋಹಿತರು. ವೈದಿಕ ಪೌರೋಹಿತ್ಯ ವಿಭಾಗ ನಿಂತಿರುವುದು ಯಜ್ಞ ಯಾಗಾದಿಗಳ ಕಾರ್ಯದಿಂದ. ಇದು ನಿಂತಿರುವುದು ಅಗ್ನಿ ಕಾರ್ಯದಿಂದ. ಅಗ್ನಿಯು ಪಂಚಾಗ್ನಿ ರೂಪವಾಗಿ ಪ್ರಪಂಚದ ವ್ಯವಹಾರ ನಡೆಸುತ್ತಾನೆ. ಕೆಲವು ವಸ್ತುಗಳನ್ನು ಕೆಲವು ಬಗೆಯ ಯಜ್ಞ ವೇದಿಕೆ ರಚಿಸಿ ಯಜ್ಞಕ್ಕೆ ಅರ್ಪಿಸಿದರೆ ಮತ್ತು ಕೆಲವು ಮಂತ್ರಗಳನ್ನು ಉಚ್ಚರಿಸಿದರೆ ದೇವತೆಗಳು ಬೇಕಾದುದನ್ನು ಕರುಣಿಸುತ್ತಾರೆ ಎಂದು ತಿಳಿದುಕೊಳ್ಳಲಾಗಿದೆ. ಇದನ್ನೇ ಕಠೋಪನಿಷತ್ತಿನಲ್ಲಿ ಅಲಂಕಾರಿಕ ಭಾಷೆಯಲ್ಲಿ ಹೇಳಲಾಗಿದೆ. ಜಗತ್ ಸೃಷ್ಟಿಯೂ ಕೂಡ ಒಂದು ರೂಪದಲ್ಲಿ ಯಜ್ಞವೇ ಆಗಿದೆ. ಜಗತ್ ಸೃಷ್ಟಿ ಕಾರ್ಯಕ್ಕೆ ಯಜ್ಞವೇ ಆಧಾರವಾಗಿದೆ. ಅದರಲ್ಲಿ ದೇವತೆಗಳು ಅರ್ಪಿಸುವ ಪಂಚ ಹವಿಸ್ಸುಗಳ ಫಲವೇ ಜಗತ್ ಸೃಷ್ಟಿ ಎಂದು ವೇದಗಳು ಹೇಳುತ್ತದೆ. ವೈದಿಕ ಭಾಷೆಯಲ್ಲಿ ಹೇಳುವುದಾದರೆ, ದೇವತೆಗಳು ಅಂತರಿಕ್ಷಾಗ್ನಿಯಲ್ಲಿ ಹವಿಸ್ಸನ್ನು ಅರ್ಪಿಸಿ ಸೋಮವನ್ನು ಪಡೆದರು. ಸೋಮವನ್ನು ಪರ್ಜನಾಗ್ನಿಯಲ್ಲಿ ಹೋಮಿಸಿ ವರ್ಷವನ್ನು ಪಡೆದರು. ವರ್ಷವನ್ನು ಪ್ರತಿವಾಗ್ನಿಯಲ್ಲಿ ಹಾಕಿ ಅನ್ನವನ್ನು ಪಡೆದರು. ಅನ್ನವನ್ನು ಪುರುಷಾಗ್ನಿಯಲ್ಲಿ ಹಾಕಿ ರೇತಸ್ಸನ್ನು ಪಡೆದರು. ರೇತಸ್ಸನ್ನು ಯೋಷಾಗ್ನಿಯಲ್ಲಿ ಹಾಕಿ ಭ್ರೂಣವನ್ನು ಪಡೆದರು. ಈ ಭ್ರೂಣವು ಗರ್ಭವಾಗಿ ಬೆಳೆದು ಸಾಧಿಸಿ ಚಿತಾಗ್ನಿಯಲ್ಲಿ ಲೀನವಾಗುತ್ತದೆ. ಅಗ್ನಿಯು ಅಪಾಂನಪಾತ್ ಸಂಜ್ಞಕನಾಗಿ ಜಲದಲ್ಲಿರುತ್ತಾನೆ, ದಾವಾಗ್ನಿಯಾಗಿ ವೃಕ್ಷದಲ್ಲಿರುತ್ತಾನೆ, ಜಠರಾಗ್ನಿಯಾಗಿ ಪ್ರಾಣಿ ಪಕ್ಷಿ ಜೀವ ಜಂತುಗಳಲ್ಲಿರುತ್ತಾನೆ. ವೇದ ಮಂತ್ರಗಳು ಸಾರುವಂತೆ ಸೂರ್ಯ ಮತ್ತು ಅಗ್ನಿ ಸೃಷ್ಟಿಕರ್ತ ಪರಬ್ರಹ್ಮನ ಮಹತ್ ಶಕ್ತಿಯ ಸಂಕೇತ. ಅಗ್ನಿ ಇಲ್ಲದೆ ಯಜ್ಞ ಕಾರ್ಯ ನಡೆಯದು. ಅಹವನೀಯ ರೂಪದಲ್ಲಿ ಜಗತ್ತನ್ನು ಸೃಷ್ಟಿಸಿ ಗಾರ್ಹಪತ್ಯ ರೂಪದಲ್ಲಿ ಸ್ಥಿತಿಗೆ ಕಾರಣಭೂತನಾಗಿ, ದಕ್ಷಿಣಾಗ್ನಿ ರೂಪದಲ್ಲಿ ಲಯಕ್ಕೆ ಕಾರಣಕರ್ತನಾಗಿ ವೈದಿಕ ಶಾಸ್ತ್ರಕ್ಕೆ ಅಗ್ನಿಯೇ ಪ್ರಧಾನ ದೇವತೆ. ಅಗ್ನಿಯ ಪ್ರೇರಣಾ ಶಕ್ತಿ ವಿಶ್ವಕರ್ಮನಿಂದಲೇ ಪೂರ್ಣಗೊಳ್ಳುತ್ತೆ ಎನ್ನುವುದನ್ನು ವೇದ ಹೇಳುತ್ತದೆ. ವಿಶ್ವಕರ್ಮೋಪನಿಷತ್ ಹೀಗೆ ಹೇಳುತ್ತದೆ: ಓಂ ಇತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೇ ವಿಶ್ವಕರ್ಮಣ ಇತಿ ಪಂಚಾಕ್ಷರಾಣಿ ಓಂ ವಿಶ್ವಕರ್ಮಣ ಇತಿ ಷಡಕ್ಷರಾಣಿ, ಓಂ ನಮೋ ವಿಶ್ವಕರ್ಮಣ ಇತ್ಯಾಷ್ಟಾಕ್ಷರಂ ಪದಂ. ವಿಶ್ವಕರ್ಮನ ಮುಖಗಳು 5 ಬಣ್ಣಗಳಲ್ಲಿದ್ದವು. ರುದ್ರನೆಂಬ ಹೆಸರುಳ್ಳ ಮನುಬ್ರಹ್ಮ ಸ್ಫಟಿಕವರ್ಣಿ, ವಿಷ್ಣು ಹೆಸರಿನ ಮಯಬ್ರಹ್ಮನು ನೀಲವರ್ಣಿ, ಬ್ರಹ್ಮನಾದ ತ್ವಷ್ಟೃ ನಾಮಕ ಬ್ರಹ್ಮನು ತಾಮ್ರವರ್ಣಿ, ಇಂದ್ರನೆನಿಸಿಕೊಂಡ ಶಿಲ್ಪ ಬ್ರಹ್ಮನು ಧೂಮ್ರವರ್ಣಿ, ಸೂರ್ಯನಾದ ವಿಶ್ವಜ್ಞ ಬ್ರಹ್ಮನು ಸ್ವರ್ಣವರ್ಣಿ. ಈ ಪಂಚಬ್ರಹ್ಮರೇ ಪಂಚಭೂತಾಧಿಪತಿಗಳು. ಇವರೇ ಪಂಚಶಿಲ್ಪಕರ್ತೃಗಳು. ಈ ಪಂಚಶಿಲ್ಪಗಳಿಂದಲೇ ಜಗತ್ತಿನ ವಿಕಾಸ ನಡೆಯುತ್ತೆ. ವಿಶ್ವಕರ್ಮ ಇಲ್ಲ ಎಂದರೆ ಈ ಜಗತ್ತಿಗೆ ಅಸ್ತಿತ್ವ ಇಲ್ಲ. ಸಕಲ ವಿದ್ಯೆಗಳು ವಿಶ್ವಕರ್ಮನ ಕೃತವೇ ಆಗಿದೆ. ಯಾರೆಲ್ಲ ತಮ್ಮ ತಮ್ಮ ಭಾವನೆಗೆ ತಕ್ಕಂತೆ ಇಷ್ಟ ದೇವರನ್ನು ರೂಪಿಸಿಕೊಳ್ಳಲಿ, ಅಲಂಕರಿಸಿಕೊಳ್ಳಲಿ. ಕರ್ಮ ಅಂತ ಬಂದಾಗ ಕರ್ಮದ ಅಧಿದೇವತೆ ವಿಶ್ವಕರ್ಮನೇ ಆಗಿರುತ್ತಾನೆ. ಕರ್ಮವು ಪ್ರತ್ಯಕ್ಷ ವ್ಯಾಪಾರವಾದರೂ ಕರ್ಮದ ಮೂಲ ನಿಗೂಢವಾದದ್ದು. ಮನುಷ್ಯನ ಅಂತರಂಗ ಬಹಿರಂಗದ ಮೂಲಕ ಹರಿದಾಗ ಅದು ಕರ್ಮವೆನಿಸಿಕೊಳ್ಳುತ್ತದೆ. ಲೋಕದ ವಿಷಯದಲ್ಲಿ ಭಗವಂತ ತುಂಬಾನೇ ವಾತ್ಸಲ್ಯವಿಟ್ಟುಕೊಂಡಿದ್ದಾನೆ. ಇದನ್ನು ನಾವು ಮರೆಯಬಾರದು. ಭಗವತ್ ವ್ಯವಸ್ಥೆಯಲ್ಲಿ ನಮ್ಮ ಪಾಲಿಗೆ ಬಂದಿರುವ ಕರ್ಮವನ್ನು ನಾವು ಭಗವತ್ ಸೇವೆ ಎಂದು ಮಾಡಲೇಬೇಕು. ಗತ ಸಂಗಸ್ಯ ಮುಕ್ತಸ್ಯ ಜ್ಞಾನವಸ್ಥಿತ ಚೇತಸಃ ಯಜ್ಞಯಾಚರಿತಂ ಕರ್ಮ ಸಮಗ್ರಂ ಪ್ರವಿಲೀಯತೆ. ಮಾಡಬೇಕಾದ ಪ್ರತಿಯೊಂದು ಕರ್ಮವನ್ನು ಯಜ್ಞ ಬುದ್ಧಿಯಿಂದ ಮಾಡಬೇಕು. ಯಜ್ಞವೆಂದರೆ ಹೋಮ ಹವನ ಮಾತ್ರವಲ್ಲ, ಎಲ್ಲ ಪೂಜ್ಯ ಕಾರ್ಯವೂ ಯಜ್ಞವೇ. ಯಜ್ಞ ಪೂಜೆಯಾಂ, ಯಜ್ಞಕ್ಕೆ ಆಹುತಿ ಅರ್ಪಣೆ ಎಂಬ ಅರ್ಥ ಬರುತ್ತೆ. ತನಗೆ ಪ್ರಿಯವಾದದ್ದನ್ನು ಅನ್ಯ ಪ್ರೀತ್ಯರ್ಥವಾಗಿ ಸಮರ್ಪಿಸುವುದು ಯಜ್ಞ. ಕ್ಷತ್ರಿಯರಿಗೆ ಆಯುಧ, ರಥ, ಶಿರಸ್ತ್ರಾಣಗಳನ್ನು, ಕೋಟೆ ಕೊತ್ತಲಗಳನ್ನು, ಅರಮನೆಯನ್ನು ನಿರ್ಮಾಣ ಮಾಡಿಕೊಡುವವರು ವಿಶ್ವಕರ್ಮರೇ. ವೈಶ್ಯನಾದವನಿಗೆ ತಕ್ಕಡಿ, ತೂಕದ ಕಲ್ಲು, ಇತರೆ ಸಾಮಗ್ರಿಗಳನ್ನು ನಿರ್ಮಿಸುವವರು ವಿಶ್ವಕರ್ಮರೇ. ಶೂದ್ರನಿಗೆ ಹೊಲಗದ್ದೆ ಉಳುಮೆ ಮಾಡಲು ಸಲಕರಣೆಗಳನ್ನು ನಿರ್ಮಾಣ ಮಾಡಿಕೊಡುವವರು ವಿಶ್ವಕರ್ಮರೇ. ಅಲ್ಲದೆ ವೈದಿಕ ಬ್ರಾಹ್ಮಣರಿಗೆ ಯಜನ ಯಾಗಾದಿಗಳಿಗೆ ಬೇಕಾಗುವ ಯಜ್ಞ ವೇದಿಕೆ, ಹೋಮದ ಕುಂಡ, ಇತರೆ ಪರಿಕರಗಳನ್ನು ನಿರ್ಮಿಸಿಕೊಡುವವರು ವಿಶ್ವಕರ್ಮರೇ ಆಗಿರುತ್ತಾರೆ. ಹೀಗೆ ಬ್ರಾಹ್ಮಣರಿಂದ ಅಂತ್ಯಜರವರೆಗೆ ಅವಶ್ಯಕ ಪರಿಕರಗಳನ್ನು ನಿರ್ಮಿಸಿ ಅವರ ಜೀವನಕ್ಕೆ ಆಧಾರವಾದವರು ವಿಶ್ವಕರ್ಮರು. ಜನರು ವಾಸ ಮಾಡುವ ಮನೆ ನಿರ್ಮಿಸಿದರು. ಜನರಲ್ಲಿ ಧಾರ್ಮಿಕ ಭಾವನೆ ಬೆಳೆಯಲೆಂದು ದೇವಾಲಯ ಕಟ್ಟಿದರು. ಪರ ಸೇವೆಯಿಂದ ವ್ಯಾಪಕವಾಗಿ ಸಮಾಜದ ಎಲ್ಲರಿಗೂ ಉಪಯೋಗಕ್ಕೆ ಬರುವಂತೆ ಶ್ರಮಿಸುವ ವಿಶ್ವಕರ್ಮರೇ ಜಗತ್ತಿನ ಮೊದಲ ಪುರೋಹಿತರು. ಈ ಶಿಲ್ಪಿಗಳು ಮಾಡಿಕೊಟ್ಟ ದೇವರುಗಳೇ ಎಲ್ಲ ಪ್ರದೇಶದಲ್ಲಿ ಕೇಂದ್ರವಾಗಿ ನಿಂತು ಜನರನ್ನು ಆಕರ್ಷಿಸುತ್ತದೆ. ಸಕಲ ವಿಶ್ವಕ್ಕೆ ಒಡೆಯನೆಂದು, ಸಕಲ ಸೃಷ್ಟಿಗೆ ಕಾರಣನೆಂದು ವಿಶ್ವಕರ್ಮನನ್ನು ವೇದೋಪನಿಷತ್ತುಗಳು ಹಾಡಿ ಹೊಗಳಿದೆ. ಎಷ್ಟೊಂದು ದ್ರಷ್ಟಾರಗಳು ವಿಶ್ವಕರ್ಮನನ್ನೇ ಜಗದ್ಗುರು ಎಂದು ಒಪ್ಪಿಕೊಂಡಿದೆ. ಆದ್ದರಿಂದಲೇ ಜಗತ್ ಸೃಷ್ಟಿ ಕಾರ್ಯದಲ್ಲಿ ವಿಶ್ವಕರ್ಮನೇ ಮೊದಲ ಯಾಜ್ಞಿಕನಾಗುತ್ತಾನೆ.